Why you wanted to get into all those things ಅಂತ ಕೂಡ ಪ್ರಶ್ನೆ ಬರುತ್ತೆ ಅಲ್ವಾ? ಸೊ ಏನು ಮಾಡೋದು? ರಿಯಲಿ ಅವರು ಅಕಸ್ಮಾತ್ ಅಕ್ಯೂಸ್ಡೇ ಆಗಿದ್ದರೆ, we are ಇನ್ನೂ ಲೀಗಲ್ ಟರ್ಮ್ಸ್ ಎಲ್ಲ ನಡೀತಾ ಇದೆ, ಅವರಿಗೆ ಒಂದು ಕೌನ್ಸಿಲಿಂಗ್, ಚೆನ್ನಾಗಿ ಕೌನ್ಸಿಲಿಂಗ್ ಆಗಬೇಕಾಗತ್ತೆ. I still hope that one. Okay, ಅಕಸ್ಮಾತ್ ಆಗಿ ಏನಾದರೂ ತಪ್ಪಿತಸ್ಥ ಆಗಿದ್ರು ಕೂಡ ನಾನು Darshan ಅವ್ರಿಗೆ ಡೈರೆಕ್ಟ್ ಹೇಳಿ, don't feel guilt. ತಪ್ಪು ಮಾಡಿದ್ದೀನಿ, ದೇವ್ರು ನನಗೊಂದು ಚಾನ್ಸ್ ಕೊಟ್ಟಿದೆ, ಅದನ್ನು ಅನುಭವಿಸ್ತಾ ಇದ್ದೀನಿ ಅಂತ ಫುಲ್ ಫ್ಲೆಡ್ಜಲ್ಲಿ ಅನುಭವಿಸ್ಲಿ Darshan ಅವರು. ಭಗವಂತನ ಧ್ಯಾನ ಮಾಡಲಿ. ಭಗವಂತ ನೀನು ನನಗೆ ಯಾವುದೋ ಒಂದು ರೀತಿಯಲ್ಲಿ ಆ ಒಂದು ತಪ್ಪಿಗೆ ನನಗೆ ಶಿಕ್ಷೆ ಕೊಡ್ತಾ ಇದೆಯಾ,
ಶಿವರಾಮು ಎರೆಹುಳ ಗೊಬ್ಬರ ಬಿಸ್ನೆಸ್ ಮಾಡಿ ತಿಂಗಳಿಗೆ 2.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ನಾನು ಸಂಪೂರ್ಣವಾಗಿ ಸ್ವೀಕರಿಸುತ್ತೇನೆ ಅಂತ ಭಗವಂತನ ಜೊತೆ ದಿನ ಮಾತಾಡಲಿ. Everything is observed by the nature. ಯಾವುದೋ ಒಂದು ಶಕ್ತಿ ನಮ್ಮನ್ನೆಲ್ಲನೂ ನೋಡ್ತಾ ಇದೆ. ಓಕೆ, ಸನ್ಲೈಟ್, ಮೂನ್ ಲೈಟ್ಗೆ ಎಕ್ಸ್ಪೋಜರ್ ಆಗೋಕೆ ಹೇಳ್ತೀವಿ ನಾವು, ಗೊತ್ತಾ, ನಮ್ಮ ಕೌನ್ಸಿಲಿಂಗಲ್ಲಿ. ಓಕೆ, ಅದು ಎಷ್ಟೋ ಪವರ್ ಕೊಡುತ್ತೆ. ನಮ್ಮ ಮೂಡ್ ಸ್ವಿಂಗ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಸರಿ ಮಾಡುತ್ತೆ. ಇದೆಲ್ಲ ನಮಗೆ ಒಂದು ಸೃಷ್ಟಿ ನೋಡ್ತಾ ಇದೆ. ಅಕಸ್ಮಾತ್ ಅವ್ರು ಏನಾದರೂ, ನನಗೆ I am really not sure what is happening, that ಅವ್ರು ಅಕ್ಯೂಸ್ಡೇ ಆಗಿಲ್ಲ ಅಂತ ಏನಾದರೂ ಹೊರಗಡೆ ಬಂದರೆ, Darshan ಅವರೇ, ನೀವು ಚೇಂಜ್ ಆಗಲೇಬೇಕಾಗತ್ತೆ. ಚೇಂಜ್ ಆಗಿ ಒಂದು ಸುಪೀರಿಯರ್ ಪರ್ಸನ್ ಆಗಿ ಈ ದೇಶಕ್ಕೆ, ಈ ರಾಜ್ಯಕ್ಕೆ, ನಮ್ಮ ಯಂಗ್ ಜನ್ರೇಷನ್ಗೆ ಒಂದು ಮಾದರಿ ಆಗಿ, ಅಷ್ಟೇ ನಾನು Darshan ಗೆ ವಿಶ್ ಮಾಡೋದು. ಓಕೆ, ನೀವು ಯಾರಾದರೂ, ನಾನು I don't know whether I'll get a chance to meet him or not, ಇನ್ನು ಬ್ಯುಸಿ ಸ್ಕೆಡ್ಯೂಲ್ಸ್ ಎಲ್ಲನೂ. ನೀವು ಯಾರಾದರೂ ಇದ್ದರೆ ಅವ್ರಿಗೆ ಬುಕ್ಸ್ನ ಪ್ರೆಸೆಂಟ್ ಮಾಡಿ, ಸ್ಕ್ರಿಪ್ಚರ್ಸ್ನ ಓದೋಕ್ಕೆ ಹೇಳಿ, ಭಗವಂತನ ಧ್ಯಾನ ಮಾಡೋಕ್ಕೆ ಹೇಳಿ, ಮೈಂಡ್ಫುಲ್ನೆಸ್ ಮೆಡಿಟೇಷನ್ ಅಂತ ಬರುತ್ತೆ, ಅದನ್ನು ಮಾಡೋಕ್ಕೆ ಹೇಳಿ, ಆಮೇಲೆ ಯೋಗ ಮಾಡೋಕ್ಕೆ ಹೇಳಿ. ಇವೆಲ್ಲ let him speak to God every day. Morning ಆದ ತಕ್ಷಣವೇ ಒಂದು ಥಾಟ್ ಪ್ರೋಸೆಸ್ ಮಾಡ್ಕೊಳಕ್ಕೆ ಹೇಳ್ಬೇಕು ಅವ್ರಿಗೆ. Whatever the negative events happens around me today, ಈಗ ಅವರು what is that, police ಕಸ್ಟಡಿಯಲ್ಲಿ ಇರ್ತಾರೆ. ಪೊಲೀಸ್ ಕಸ್ಟಡಿ ಅರೌಂಡಲ್ಲೇ ಏನೆಲ್ಲ ನೆಗೆಟಿವ್ ಥಾಟ್ಸ್ ಏನಾದರೂ, ನೆಗೆಟಿವ್ ಈವೆಂಟ್ಸ್ ಏನಾದರೂ ಆದರೂ, I need to be very calm, I need to be little just cooperative that to happen things very smoothly. Let's not get into aggressiveness, let's not get into negative thoughts. Whatever happened is happened. So what is going to happen, I need to receive it happily ಅನ್ನೋ ಒಂದು ಜರ್ನಲ್ ಮಾಡ್ಕೋಬೇಕು ಅವರು, ಮೈಂಡ್ ಜರ್ನಲ್. ಬರೆಯೋಕ್ಕಲ್ಲಿ ಪೆನ್ನು ಪೇಪರ್ ಇಲ್ಲ ಅಂದರೂ ಪರವಾಗಿಲ್ಲ, ಮೈಂಡ್ ಜರ್ನಲ್ ಮಾಡ್ಕೊಂಡ್ಬಿಟ್ಟು ಮೈಂಡ್ಫುಲ್ನೆಸ್ ಮಾಡಿಕೊಂಡು ಈ can ಯಾರ ಜೊತೆ ಅವ್ರು ಮಾತಾಡೋಕ್ಕೆ ಪರ್ಮಿಷನ್ ಸಿಗುತ್ತೋ ಇಲ್ಲ, but he can talk to God, he can talk to nature.
ನೀವು ಅವಾಗಲೇ ಹೇಳ್ತಾ ಇದ್ರಿ ಪ್ರಾಣಿ ಪ್ರಿಯ ಅವರು ಅಂತ ಹೇಳ್ಬಿಟ್ಟು.
ಹೌದು, ಸಿ, ಹೌದು, ಸಿ, ಅವರು ಪ್ರಾಣಿಪ್ರಿಯ. ಅವರೇನೂ ಇಲ್ಲ, ಒಂದೇ ಒಂದು ಪ್ರಶ್ನೆ ಅನ್ಕೊಂಡ್ಲಿ, ಟೈಗರ್ ಯಾಕೆ ಕಾಡಿನ ರಾಜ ಅಲ್ಲ, ಹುಲಿ ಈ ರಾಜ ಅಲ್ಲ, ಸಿಂಹ ಏಕೆ ಕಾಡಿನ ರಾಜ ಅಂತ ಒಂದು ಪ್ರಶ್ನೆ ಅವರು ಮಾಡ್ಕೊಂಡ್ಲಿ. ಇವತ್ತು ಸಿಂಹ ಕಾಡಿನ ರಾಜ, ಅದು ಪವರಿಂದನೋ ಅಥವಾ ಹೈಟಿಂದನೋ ವೆಯ್ಟಿಂದನೋ ಅಥವಾ ಆತ ಅಗ್ರೆಸಿವ್ನೆಸ್ಸಿಂದನೋ ಅದರ ಕ್ವಿಕ್ನೆಸ್ಸಿಂದನೋ ಅಲ್ಲ. ಈ ಕ್ವಿಕ್ನೆಸ್, ಅಗ್ರೆಸಿವ್ನೆಸ್ಸು, ಪವರು ಮತ್ತು ಈ ಹೈಟ್, ವೆಯ್ಟ್ ಎಲ್ಲನೂ ಜಾಸ್ತಿ ಇರೋದು ಹುಲಿಗೆನೆ. ಆದರೆ ಕಾಡಿನ ರಾಜ ಸಿಂಹ ಯಾಕಾಗಿದ್ದಾರೆ ಅಂತಂದರೆ because of his superior attitude, ಆಯಿತಾ? ಅದರಿಂದಾನೇ ಅವನ್ನ ರಾಜ ಅಂತ ಕರೆದಿರೋದು, not because of the powers and all the stuff. ಹಂಗಾಗಿ ನಮ್ಮ ಗುಣಗಳು ತುಂಬ ಪ್ರಾಮುಖ್ಯತೆ ವಹಿಸುತ್ತೆ, ಇಂದಿಗೂ ಎಂದಿಗೂ ಎಂದೆಂದಿಗೂ. ಇವತ್ತು ನಾವು ಚೆನ್ನಾಗಿರೋ ವ್ಯಕ್ತಿಗಳನ್ನೆಲ್ಲ ನೆನೆಸ್ಕೋಬೇಕು ಅಂತಂದರೆ ಅವರಲ್ಲಿ ಯಾವುದೋ ಒಂದು extraordinary qualities, okay, outstanding qualities compare to others. ಅದರಿಂದನೇ ನಾವು ಅವ್ರನ್ನ ಇವತ್ತೆಲ್ಲ ಸ್ವಾಮಿ ವಿವೇಕಾನಂದ ಆಗಿರ್ಬೋದು, ಭಗತ್ ಸಿಂಗ್ ಅವರಾಗಿರ್ಬೋದು, ಆಮೇಲೆ ಮಹಾತ್ಮ ಗಾಂಧಿಯವರ ಆಗಿರ್ಬೋದು, ಇವರನ್ನೆಲ್ಲ ಅಬ್ರಹಂ ಲಿಂಕನ್ ಆಗಿರ್ಬೋದು, ಅಲೆಕ್ಸಾಂಡರ್ ಆಗಿರ್ಬೋದು. In 32 years he started, I want to conquer entire world, ಅವ್ರದ್ದಾಗಿರ್ಬೋದು. Let's take a negative, Hitler. Hitler ಕೂಡ ನಮಗೆ ತುಂಬ ಒಂದು ಒಳ್ಳೆ ಪಾಠ ಕಲಿಸ್ಕೊಡ್ತಾರೆ. ನೆಗೆಟಿವ್ ಪ್ರಾಸೆಸ್ ಯಾವತ್ತೂ ವಿನ್ ಆಗಲ್ಲ ಅಂತ ಪಾಠ ಕಲಿಸ್ಕೊಟ್ಟವರು Hitler. He ended, we all know how he ended ಅಂತ. ಇಂಥವ್ರದ್ದು ಕತೆಗಳೆಲ್ಲ ನಾವು ನೋಡ್ತಿದ್ದೀವಿ ಅಂದರೆ ಯಾವುದೋ ಒಂದು ಕ್ಯಾರೆಕ್ಟರ್ಸ್ ಅವರಿಂದ ನಮಗೆ ಕಲಿಯೋದು ಜಾಸ್ತಿ ಇರುತ್ತೆ. ಸರ್ ಎಂ ವಿಶ್ವೇಶ್ವರಯ್ಯ ಅವರಾಗಿರ್ಬೋದು, ಈ ಥರದ್ದೆಲ್ಲ ನಾವು ತಿಳ್ಕೋಬೇಕು, ಎಜುಕೇಟ್ ಮಾಡ್ಕೋಬೇಕು ನಮ್ಮ ಜೀವನಕ್ಕೆ, ಬೇರೆಯವ್ರಿಗೋಸ್ಕರ ಅಲ್ಲ. ನಮ್ಮ survival, end of the day ಬದುಕು ಅಂದರೆ ಅಷ್ಟೇನೆ. Is life predictable? ನಾವೇನು 200 ವರ್ಷ ಏನಾದರೂ ಬಾಂಡ್ ಪೇಪರ್ ಮೇಲೆ ಬರ್ಸ್ಕೊಂಡು ಬಂದಿದ್ದೀವ ದೇವ್ರ ಹತ್ರ? 200 ವರ್ಷ ಇರುತ್ತೆ, I can do this much, this much, this much, ಎಲ್ಲ ಡಿವೈಡ್ ಮಾಡಿಟ್ಬಿಡೋಣ, let make my all the ambition as a chunks. ಈ ವರ್ಷ ಇದೇ ಆಗ್ಬೇಕು, ಈ ವರ್ಷ ಇದೇ ಆಗ್ಬೇಕಂತ. No, this is very unpredictable life. Then why you want to predict all those things? ಹಿಂಗೆ ಆಗೋಗ್ಬೇಕು, ಹಾಗೆ ಆಗೋಗ್ಬೇಕು. You today's work is reflection of your future. ನೀವು ಇವತ್ತು ಏನು ಕಟ್ಟಡ ಕಟ್ಟುತ್ತಾ ಇದ್ದೀರೋ, ನಿಮ್ಮ ಜೀವನದ ಕಟ್ಟಡನ, ಅದು ನಿಮ್ಮ ಫ್ಯೂಚರ್ನ ನಾವು ಇವಾಗಲೇ ಹೇಳ್ಬಿಡ್ಬೋದು, ಈ ವ್ಯಕ್ತಿ ಹಿಂಗಾಗ್ಬೋದು ಅಂತ. ಮಿಡ್ಲಲ್ಲಿ ಕೆಲವೊಂದೆಲ್ಲ ಬರ್ತವೆ, ಅವನ್ನೆಲ್ಲ ಸಿಚುಯೇಷನಲ್ ಸ್ಟ್ರೆಸ್ ಅಂತ ನಾವು ಕರಿತೀವಿ. ಓಕೆ, ಅವುಗಳನ್ನೆಲ್ಲ ಎದುರಿಸ್ಕೋಬೇಕು ಅಂತಂದರೆ ನಾವು ಯಾವ ರೀತಿಯಾದ ಗುಣಗಳನ್ನು ಅಳವಡಿಸ್ಕೊಳ್ಬೇಕಾಗತ್ತೆ ಜೀವನದಲ್ಲಿ.
ಓಕೆ, ನಾವು ಯಾವ ರೀತಿ ಆಹಾರನ ಸೇವಿಸಬೇಕಾಗತ್ತೆ. ಒಂದು ಆರೋಗ್ಯವಾದ ಮೆದುಳು, ಆರೋಗ್ಯವಾದ ಯೋಚನೆ, ಆರೋಗ್ಯವಾದ ದೇಹ ಇದ್ದರೆ ಈಗೇನು ಅದು ನಮ್ಮ ಒಂದು ಬಿಹೇವಿಯರ್ ಮೇಲೆ ಕೋಪ್ರೇಟ್ ಮಾಡುತ್ತೆ, ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದೆಲ್ಲ ಎಜುಕೇಟ್ ಮಾಡ್ಕೋಬೇಕು. End of the day survival. ನಾನು ಸರ್ವೈವ್ ಆಗ್ತಾ ಇದ್ದೀನಿ, ನೀವು ಸರ್ವೈವ್ ಆಗ್ತಾ ಇದ್ದೀರಿ, ಇನ್ನೊಬ್ಬರು ಸರ್ವೈವ್ ಆಗಿ. How you survived? You survived sad, you survived happy, you survived you just existing. It ಅಷ್ಟೇ ಜೀವನ.